ಮುಂದಿನ ಸ್ತಬ್ಧ ಚಿತ್ರ ನಗರಾಭಿವೃದ್ಧಿ ಇಲಾಖೆ, ಸ್ಮಾರ್ಟ್ ಶುದ್ಧ ಕಾಳಜಿಯ ನಗರಗಳು.
ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಸೇವೆಗಳ ನಿರ್ವಹಣೆಗೆ ನಿರ್ದೇಶನಾಲಯ ಪ್ರಮುಖ ಅಂಗವಾಗಿದೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು, ಮಹಾನಗರ ಪಾಲಿಕೆಗಳು, ನಗರ ಸಭೆಗಳು, ಪುರಸಭೆಗಳು, ಪಟ್ಟಣ ಪಂಚಾಯತ್ಗಳು ನಗರಾಭಿವೃದ್ಧಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸರ್ಕಾರದ ಉದ್ದೇಶವೆಂದರೆ ಶುದ್ಧ, ಹಸಿರು, ತಂತ್ರಜ್ಞಾನ ಆಧಾರಿತ ಹಾಗೂ ಎಲ್ಲರಿಗೂ ಸುಲಭವಾಗಿರುವ ನಗರ ಜೀವನವನ್ನು ಒದಗಿಸುವುದು. ಇಂದಿರಾ ಕ್ಯಾಂಟೀನ್, ಯಾರು ಹಸಿವಿನಿಂದ ಮಲಗಬಾರದು. ಕರ್ನಾಟಕ ಸರ್ಕಾರದ ಅತ್ಯಂತ ಜನಪರವಾದಂತಹ ಯೋಜನೆ ಇಂದಿರಾ ಕ್ಯಾಂಟೀನ್. ಅಲ್ಪ ವೆಚ್ಚದಲ್ಲಿ ಪೌಷ್ಟಿಕ ಆಹಾರ ನೀಡುವ ಮೂಲಕ ಬಡ ಕುಟುಂಬಗಳು, ದಿನಗೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಮತ್ತು ಅಸಹಾಯಕರಿಗೆ ನಿತ್ಯ ಆಹಾರ ಭದ್ರತೆ ನೀಡುತ್ತಿದೆ ಇಂದಿರಾ ಕ್ಯಾಂಟೀನ್. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ, ಇಲ್ಲಿ ಎಲ್ಲವೂ ಸ್ವಚ್ಛ ಮತ್ತು ಗುಣಮಟ್ಟದ ಆಹಾರ. ಸ್ಮಾರ್ಟ್ ಸಿಟಿ ಯೋಜನೆ ಭವಿಷ್ಯದ ನಗರಗಳ ದಿಕ್ಕು. ಬೆಂಗಳೂರನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ 6 ಸ್ಮಾರ್ಟ್ ನಗರಗಳು ರೂಪುಗೊಳ್ಳುತ್ತಿವೆ. ತಂತ್ರಜ್ಞಾನ, ನವೀನ ಸೌಲಭ್ಯಗಳು, ಪರಿಸರ ಸ್ನೇಹಿ ಯೋಜನೆಗಳು, ಇವುಗಳ ಮೂಲಕ ವಿಶ್ವಮಟ್ಟದ ಮೂಲ ಸೌಕರ್ಯವನ್ನು ಒದಗಿಸುವಂತಹ ಯೋಜನೆ ಇದಾಗಿದೆ. ತುಮಕೂರು ಸ್ಮಾರ್ಟ್ ಲೈಬ್ರರಿ, ಡಿಜಿಟಲ್ ಓದು, ಈ ಪುಸ್ತಕಗಳು, ಸಮುದಾಯ ಕಲಿಕಾ ಸ್ಥಳ. ದಾವಣಗೆರೆ ವಿಮಾನ ನಿಲ್ದಾಣ ಶೈಲಿಯ ರೈಲು ನಿಲ್ದಾಣ, ಪ್ರಯಾಣಿಕರಿಗೆ ಆಧುನಿಕ ಅನುಭವ, ಸುಗಮ ಸಾರಿಗೆ ವ್ಯವಸ್ಥೆ. ನಗರಾಭಿವೃದ್ಧಿ ಮತ್ತು ಪಾಲಿಕೆ ಯೋಜನೆಗಳು, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ನವೀನ ಮಲಿನ ಜಲ ಶುದ್ಧೀಕರಣ ಘಟಕಗಳು, ಘನತ್ಯಾಜ್ಯ ನೀರು ಸಂಗ್ರಹಣೆ ಹಾಗೂ ಮರುಬಳಕೆ, ವಸತಿ ಯೋಜನೆಗಳು. ಇದರ ಮುಖ್ಯವಾದ ಸಂದೇಶ ಸ್ಮಾರ್ಟ್, ಶುದ್ಧ ಮತ್ತು ಕಾಳಜಿಯ ನಗರಗಳು, ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಜನಸಾಮಾನ್ಯರ ಕಲ್ಯಾಣ, ಸುಸಜ್ಜಿತ ನಗರಗಳು, ಸಮಾನ ಅವಕಾಶಗಳು ಮತ್ತು ಸ್ಥಿರವಾದ ಭವಿಷ್ಯ.